ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಂ, ಇವತ್ತಿನ ವ್ಲಾಗ್ ಇದು ಇವಾಗ ಶುರು ಮಾಡ್ತಾಯಿದ್ದೀನಿ ನೋಡಿ. ಚೆಂಡು ಹೂವು ಎಷ್ಟು ಮೊಗ್ಗಾಗಿದೆ ಅಂತ, ತುಂಬಾ ಮೊಗ್ಗಾಗಿತ್ತು. ಬೆಳಗ್ಗೆ ದೇವ್ರ ಪೂಜೆನೂ ಕೂಡ ಬೇಗನೆ ಮುಗಿಸ್ಕೊಂಡೆ, ಯಾಕೆಂದರೆ ಎಲ್ಲ ಹೊರಗಡೆ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾರು ನೋಡಿಲ್ಲ ಲೈಕ್ ಶೇರ್ ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಇದು ನಾವು ಹೋಗಿದ್ದು ಸಿರಾ. ಯಾರ್ಯಾರು ಸಿರಾ ಇದ್ದೀರಾ ಕಮೆಂಟ್ ಮಾಡಿ. ನಾವು ಮಾರ್ಕೆಟ್ ಹೋಗ್ಬೇಕಾಗಿತ್ತು, ಸ್ವಲ್ಪ ಹೂವೆಲ್ಲ ತೊಗೊಬೇಕಾಗಿತ್ತು, ಮಾರ್ಕೆಟ್ಗೆ ಹೋಗಿದ್ವಿ. ಸ್ವಲ್ಪ ಹಣ್ಣು ತೊಗೊಳ್ಬೇಕಾಗಿತ್ತು, ಅದಕ್ಕೋಸ್ಕರ. ಹಾಗೆಯೇ ನಮ್ಮಮ್ಮ ಸೀರೆ ನೋಡೋಣ ಬನ್ನಿ ಅಂತಂದು ಕರ್ಕೊಂಡೋದ್ರು. ಸೀರೆನೂ ಕೂಡ ಒಂದು ಮೂರು ಎತ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು. ನಾನು ಹೋಗಿದ್ದು ಶ್ರೀನಿಧಿ ಟೆಕ್ಸ್ಟೈಲ್ಗೆ, ತುಂಬಾ ಚೆನ್ನಾಗಿರ್ತೈತೆ ಸ್ಯಾರಿ ಮಾತ್ರ. ಮತ್ತು ಅಲ್ಲೆಲ್ಲ ಮುಗಿಸ್ಕೊಂಡು ನಮ್ಮ ಆಂಟಿ ಮನೆಗೆ ಹೋದ್ವಿ. ಸಿರಾದ ಕಡೆ ತುಂಬಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರಾಗಿ ಪೈರು ಕೂಡ ಬಿತ್ತಿದ್ದಾರೆ, ಈ ಕಡೆ ಹತ್ತಿ ಕೂಡ ಹಾಕಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಎಲ್ಲ ಎತ್ತಲಾಗ ನೋಡಿರೋ ಗ್ರೀನ್ ಗ್ರೀನ್ ಆಗಿ ಚೆನ್ನಾಗಿತ್ತು ನೋಡೋಕ್ಕೆ. ಎಷ್ಟಿಂದ ಎಷ್ಟು ದೂರವರೆಗೂ ನೋಡಿದ್ರು ಹಸ್ರು ಹಸ್ರಾಗಿ ಚೆನ್ನಾಗಿತ್ತು. ಈಗ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಆದರೆ ಒಂದೊಂದು ಕಡೆ ಇರೋದಿಲ್ಲ, ನಮ್ಮ ಕಡೆ ಈ ಥರ ಏನೂ ಮಾಡಿಲ್ಲ. ನೋಡಿ ಹತ್ತಿ ಗಿಡ ಎಷ್ಟು ಚೆನ್ನಾಗಿದೆ ಅಂತ. ಇದು ರಾಗಿ ಮಳೆ ಇಲ್ದಲೇ ಈ ಥರ ಆಗಿದೆ. ಅಂದರೆ ರೈತ್ರದ್ದು ಇಷ್ಟೇ, ಏನಾದರೂ ಮಾಡ್ತಾರೆ ಅಂತಂದರೆ ಅದಲ್ಲೇ ಮಳೆ ಇಲ್ದಲೇ ಎಲ್ಲದು ಇದೇ ಥರ ಆಗಿ ಹೋಗ್ಬಿಡುತ್ತೆ. ಇಲ್ಲಿ ನೋಡಿ ಇತ್ತೀಚೆಗೆ ದನ ಹಸ ಏನು ನೋಡೋಕೆ ಸಿಗೋದೇ ಇಲ್ಲ, ಎಲ್ಲ ಮಾರ್ಕೊಂಡು ಇದು ಮಾಡ್ಕೊತಾರೆ. ಎಷ್ಟು ಚೆನ್ನಾಗಿದೆ ಎರಡು ಅಂತ. ಇದು ಎಂಥ ಹೂವು ಅಂದರೆ ನಮ್ಮಮ್ಮ ಹೇಳ್ತಿದ್ರು ಹುಚ್ಚೆಳ್ಳು ಹೂವು ಅಂತ. ದೀಪಾವಳಿ ಟೈಮಲ್ಲಿ ದೀಪಕ್ಕೆ ಇಡ್ತಾರೆ. ಮತ್ತು ಹುಚ್ಚೆಳ್ಳು ಹುಚ್ಚೆಳ್ಳು ಕೂಡ ಇದರಿಂದನೇ ಆಗೋದು. ನೋಡಿ ಹತ್ತಿ ಬಿಟ್ಟಿದೆ ಒಂದೇ ಒಂದು, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇದು ಕ್ರಾ ಇದು ಹಾಸ್ಪಿಟ್ಲಾಗೆಲ್ಲ ಬರ್ತೈತಲ್ಲ ಆ ಥರದ ಹತ್ತಿ, ಪ್ಯೂರು ನಾಟಿ ಹತ್ತಿ ಅಲ್ಲ, ಕ್ರಾಸ್ ಹತ್ತಿ ಇದು. ಇದು ಸಿರಾ ಕಡೆ ತುಂಬಾ ಬೆಳೀತಾರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ತೋಟ ಎಷ್ಟು ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇದೆಲ್ಲ ಅಡಿಕೆ ಕಿತ್ತಾಗ ಈ ಥರ ಇದ್ದರೆ ತುಂಬಾ ಆಯ್ಕೊಳಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಸಿಂಪ್ಲಿಯರ್ ಹಾಕಿದ್ದಾರೆ. ನೀರು ಎಷ್ಟು ಚಿಮ್ಮುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಚಿಮ್ಮುತ್ತೆ ನೀರು ಅಂತ. ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಒಂದೊಂದು ಕಡೆ ಸಿಗುತ್ತೆ ಅಷ್ಟೇ ಇದೆಲ್ಲ ನೋಡೋಕ್ಕೆ, ಒಂದೊಂದು ಕಡೆ ಸಿಗೋದಿಲ್ಲ. ನೋಡಿ ಹಾಗೆ ಈ ಥರ ಗುಡ್ಲಲ್ಲಿ ಯಾರು ಇದ್ದೀರಾ? ಇದ್ದರು ಹಿಂದಿನ ಕಾಲದಾಗೆ ಹಂದಿ ಎಲ್ಲ ಬರುತ್ತೆ ಅಂತ ಈ ಥರ ಗುಡ್ಲು ಹಾಕ್ಕೊಂಡು ಕಾವಲು ಕಾಯ್ಕೊಂಡು ಇರ್ತಿದ್ರು.
ಇದೇ ಥರ ನೀವು ಯಾರ್ಯಾರು ಇದ್ರಿ ಅಂತ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿತ್ತು. ನಾನು ಇದ್ದೀವಿ ನಾವು. ನೋಡಿ, ಮಣ್ಣು ಎಲ್ಲ ಗೈದ್ಬಿಟ್ಟೆ, ಏಕೆಂದರೆ ರೇಷ್ಮೆ ಹಾಕಕ್ಕಂತಿದ್ದು ಆ ಅಣ್ಣ ಹೇಳ್ತಿದ್ರು ಅಂತ ಎಲ್ಲ ಕ್ಲೀನ್ ಮಾಡಿದ್ದೀವಿ ರೇಷ್ಮೆ ಕಡ್ಡಿ ನೆಡೋಕ್ಕೆ. ತುಂಬ ನೆಲ ನೋಡಿ ಎಷ್ಟು ಕ್ಲೀನಾಗಿ ಮಾಡಿಬಿಟ್ಟಿದ್ದಾರೆ ಅಂತ. ತುಂಬಾ ಚೆನ್ನಾಗಿತ್ತು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಯಾರ್ಯಾರು ಇದನ್ನೆಲ್ಲ ನೋಡೋಕ್ಕೆ ಇಷ್ಟಪಡ್ತೀರಾ? ನೋಡಿ, ಮನೆ ಹತ್ರ ಬಂದ್ವಿ. ಮಾವಿನ ಮರ, ನನ್ನ ಹಸಿಗಂತ ಹುಲ್ಲೆಲ್ಲ ಹರಡಿದ್ದಾರೆ. ನನ್ನ ಮಕ್ಕಳು ನೋಡಿ ಬತ್ತಿದಂಗೆ ಏನೇನು ಬೇಕೋ ಅವ್ರಿಗೆ ಇಷ್ಟ ಬಂದಿದ್ದೆಲ್ಲ ತಗೊತಾನೇ ಇದ್ದಾರೆ. ಆಟ ಆಡೋಕ್ಕೆ ಅಂತ ಎಲ್ಲ ಹುಡ್ಕೊಂತಾನೆ ಇರ್ತಾರೆ. ನೋಡಿ, ಕಲ್ಲು, ಇದು ರುಬ್ಬೋ ಕಲ್ಲು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಒಂದು ಸಿಂಗ ಕೈ ತೊಳ್ಕೊಳಕ್ಕೆ ಅಂತ ಈಚೆ ಕಡೆಗೆ ಅಲ್ಲಿ ಜಗತಿ ಹಾಕ್ಬಿಟ್ಟು ಕಲ್ಲು ಹಾಕಿದ್ದಾರೆ ಕೈ ತಗೊಳಕ್ಕೆ ಅಂತ. ನನ್ನ ಮಗ ಬತ್ತಿದಂಗೆ ಜೋಲಿ ಕಟ್ಟಿಸ್ಬಿಟ್ಟ ಫಸ್ಟ್, ಅಜ್ಜಿ ನನ್ನ ಜೋಲಿ ಕಟ್ಟು ಅಂತ. ತುಂಬಾ ಚೆನ್ನಾಗಿತ್ತು. ಈ ವಾತಾವರಣದಲ್ಲಿ ಇರೋಕ್ಕೆ ತುಂಬಾ ಖುಷಿ ಆಗುತ್ತೆ. ಆದರೆ ಒಂದೊಂದು ಕಡೆ ಸಿಗೋದಿಲ್ಲ ಇದು. ಇದು ಯಾವ ಗಿಡ ಅಂತ ಅಂದರೆ ಹಾವು ಮನೆ ಹತ್ರ ಬರ್ದಿಲ್ಲದಕ್ಕೆ ಈ ಗಿಡ ಹಾಕ್ತಾರೆ. ನೀವು ಯಾರಾದರೂ ಮನೆ ಹತ್ರ ಹಾವಿದ್ದರೆ ಈ ಥರದ ಗಿಡ ಹಾಕಿ. ತುಂಬ ಇದು ದೀಪ ಕಣಗ್ಲು ಗಿಡ ನೋಡಿ, ಒಂದೇ ಒಂದು ಬಿಟ್ಟಿದ್ದು, ಇನ್ನೂ ಚಿಕ್ಕದು ನಾನೇ ಕೊಟ್ಟು ಕಳಿಸಿದ್ದಿದ್ದು. ಆಂಟಿ ಹಾಕಿದ್ದಾರೆ, ತುಂಬಾ ಇನ್ನು ಚಿಕ್ಕದು. ಮತ್ತು ಇದು ಪಟ್ಲಕಾಯಿ, ಅಡ್ಲಕಾಯಿ ಎಲ್ಲ ಒಂದೊಂದು ಕಡೆಗೆ ಒಂದೊಂದು ಥರ ಕರಿತಿದ್ದಾರೆ. ಆದರೆ ನಮ್ಮ ಕಡೆ ಕರೆಯೋದು ಅಡ್ಲಕಾಯಿ. ಅಯ್ಯೋ ನೋಡಿ ಎಷ್ಟು ಚಪ್ರ ಹಾಕಿ ಎಷ್ಟೊಂದು ಥರ ಬಿಟ್ಟಿದೆ, ತುಂಬ ಚೆನ್ನಾಗಿ ಬಿಟ್ಟಿತ್ತು. ಟೊಮೊಟೊ ನೋಡಿ ಎಷ್ಟೊಂದು ಬಿಟ್ಟಿದೆ. ಹಿಂಗೆ ನಾವೇ ಸ್ವಂತ ಬೆಳ್ಕೊಂಡು ತಿಂದರೆ ಎಷ್ಟು ಖುಷಿ ಆಗುತ್ತಲ್ವ. ಇದು ನೋಡಿ, ನಮ್ಮ ಚಿಕ್ಕವನು ನಾಯಿ ಬೋನು ಕೂಡಾಕಕ್ಕೆ ಅಂತ ನಮ್ಮ ಆಂಟಿ ಇಟ್ಟಿದ್ರೆ ಅದನ್ನು ತಗೊಂಬಂದು ಆಟ ಆಡ್ತಿದ್ದಾನೆ. ನೋಡಿ, ಇವನು ಸೈಕಲ್ಲು, ಅವನು ಆ ಬೋನು. ಲಾಸ್ಟಿಗೆ ನಮ್ಮಯ್ಯ ತಡೆಯೋದಕ್ಕಾಗ್ದಲೇ ಅವ್ರನ್ನಿಬ್ರನ್ನೂ ಅದರೊಳಗೆ ಕೂಡಾಕ್ತು. ಮುಂದೆ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. ನೋಡಿ, ಕೋಳಿ, ದನ, ವಾತಾವರಣ ತುಂಬ ಚೆನ್ನಾಗಿದೆ. ತಿರ್ಗಿ ನೋಡಿ, ಅದು ನೇರಳೆ ಮರ, ಅದು ತುಂಬಾ ಬಿಡುತ್ತೆ ನೇರಳೆ ಹಣ್ಣು. ಆದರೆ ನಮಗೆ ಸಿಗೋದೇ ಇಲ್ಲ. ನಮ್ಮ ಆಂಟಿ ಬಂದಾಗ ಎಲ್ಲಾದರೂ ಒಂದೊಂದು ಸತಿ ತರ್ತಾರೆ. ಇದು ಬಂದುಬಿಟ್ಟು ಸೂಜಿ ಮಲ್ಲಿಗೆ ಹೂವು. ಇದು ಸ್ಮೆಲ್ ನೋಡಿದ್ರೆ ತುಂಬ ಇನ್ನೂ ಮುಟ್ಕೊಳ್ಳೋಣ ಇನ್ನೂ ಮುಟ್ಕೊಳ್ಳೋಣ ಅಂತಲೇ ಇರುತ್ತೆ. ಆದರೆ ಒಬ್ಬೊಬ್ರಿಗೆ ಸ್ಮೆಲ್ಲು ತಲೆನೋವು ಬರ್ತೈತೆ. ಆದರೆ ನಂಗೆ ಆ ಥರ ಇಲ್ಲ, ನಾನು ಮುಟ್ಕೊತೀನಿ. ತುಂಬಾ ಚ ಸ್ಮೆಲ್ ಇರ್ತೈತೆ, ತುಂಬಾ ಚೆನ್ನಾಗಿರ್ತೈತೆ ಹೂವೂ. ಇದು ಫಸ್ಟ್ನೇ ವೀಡಿಯೋ ಆಗಿದ್ದರಿಂದ ವಾಯ್ಸ್ ಓವರ್ ಹೇಗಿದೆ, ಒಂದು ಸ್ವಲ್ಪ ಹುಷಾರಿಲ್ಲ. ಶೂಟ್ ಮಾಡ್ಬೇಕಾದ್ರೆ ಚೆನ್ನಾಗಿದ್ದೆ, ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಹುಷಾರಿಲ್ಲ, ಹೆಂಗೆ ಬರುತ್ತೆ ಇದು ಗೊತ್ತಿಲ್ಲ. ಇದೊಂದು ಕ್ಷಮೆ ಇರಲಿ. ನೋಡಿ, ಚೆಂಡು ಹೂವು ಇದೆಲ್ಲ ಸಸಿ ಎಲ್ಲ ನಾನೇ ಕೊಟ್ಟು ಕಳಿಸಿದ್ದು. ನಮ್ಮ ಮನೆ ಹತ್ರ ಇತ್ತು ಇದು ಮಸ್ತದಂಗೆ, ನಾನು ತೊಗೊಂಡೋಗಿ ನೀನು ಹಾಕು ಅಂತ ಹೇಳಿ ಕೊಟ್ಟು ಕಳಿಸಿದ್ದೆ. ತುಂಬಾ ಚೆನ್ನಾಗಿತ್ತು. ನೋಡಿ, ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ, ಈ ಥರ ತೊಟ್ಟಿಲಿ ನೀರಿದ್ದು ಪಾತ್ರೆ ತೊಳೆಯೋಕ್ಕೆ ನಮ್ಮ ಹಳ್ಳಿ ಕಡೆನೇ ಹಿಂಗೆ ತುಂಬಾ ಚೆನ್ನಾಗಿರುತ್ತೆ. ಸಿಂಕಿಗಿನ್ನ ತುಂಬಾ ಚೆನ್ನಾಗಿರುತ್ತೆ ತೊಳೆಯೋಕ್ಕೆ ಮಾತ್ರ. ಇನ್ನು ನೋಡಿ, ನಿಂಬೆಹಣ್ಣು ಎಲ್ಲ ಹಾಕಿದ್ದಾರೆ, ಎಳ್ಳು ಗಿಡ, ನಿಂಬೆ ಗಿಡ, ತುಂಬಾ ಗಿಡಗಳು ಹಾಕಿದ್ದಾರೆ. ನೋಡಿ, ಒಲೆ ಮೇಲೆ ನಮ್ಮ ಆಂಟಿ ನಿಜವಾಗ್ಲೂ ಅಡುಗೆ ಮಾಡೋದು ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದು ನೋಡಿ, ನಾನು ತೋರಿಸ್ತಾ ಇರೋದು ಒಲೆ ಮ್ಯಾಗಲೂ ಬೆಳಗಿರೋದು, ಕರೆ ಹೋಗಲ್ಲ ಅಂತೇಳಿ ಆ ಥರಕ್ಕೆ ಮಾಡಿಕೊಂಡಿರ್ತಾರೆ ಪಾತ್ರೆದೊಳಗೆ. ಅದು ನೋಡಿ, ನುಗ್ಗೆ ಹೂವು ಎಷ್ಟು ಚೆನ್ನಾಗಿ ಹೂವಾಗಿದೆ ಅಂತ. ಇದು ಬಂದ್ಗಿಡ್ಲಿಂದ ನನ್ನ ಬಿಡ್ತಾನೇ ಇಲ್ವಲ್ದು ಇದು. ನೋಡಿ, ಒಳಕಲ್ಲು ಇದು ಇವಾಗ ನೋಡೋಕ್ಕೆ ಸಿಗೋದೇ ಇಲ್ಲ, ತುಂಬಾ ಕಮ್ಮಿ ಆಗಿಬಿಟ್ಟಿದೆ ಎಲ್ಲ ಮಿಕ್ಸಿ ಬದಲಾಗಿ. ನೋಡಿ, ನಾವು ಸೊಪ್ಪು ಕುಯ್ಯೋಕ್ಕೆ ಅಂತ ನಾವು ಸೊಪ್ಪು ಕುಯ್ಕೊಂಡು ಹೋಗೋಕ್ಕೆ ಅಂತ ತುಂಬಾ ಚೆನ್ನಾಗಿತ್ತು. ಈ ಮನೆ ಹಿಂದ್ಗಡೆ, ಅವ್ರ ಮನೆ ಹಿಂದ್ಗಡೆ ಹತ್ತಿ ಗಿಡದೊಳಗೆ ತುಂಬಾ ಚೆನ್ನಾಗಿತ್ತು ಸೊಪ್ಪು, ಹೊಲ ಸೊಪ್ಪು ಸಾಂಬಾರು ತುಂಬಾ ಚೆನ್ನಾಗಿರ್ತೈತೆ. ನೋಡಿ, ಈಗಲೇ ಅದನ್ನು ಬಿಟ್ಟರು ಈಗ ಇಬ್ಬರು ಸೈಕಲ್ ಓಡಾಡಿಸ್ತಾ ಇದ್ದಾರೆ. ನಮ್ಮ ಮನೆ ಹತ್ರನೇ ಬಿಟ್ಟೋಗಿದ್ದು, ತಿರ್ಗಾ ನಮ್ಮನ್ನ ಹುಡುಕ್ಕೊಂಬಂದಿದ್ದಾರೆ ಇವರಿಬ್ಬರು. ನೋಡಿ ನೋಡಿ ಇಂಥ ಮಕ್ಕಳು ನೋಡಿ, ಅದ್ರೊಳಗೆ ಹೋಗಿ ಕೂಡಾಕ್ತಾ ಕುತ್ಕೊಂಡು ಇವನು ಕೂಡಾಕ್ತಾ ಇದ್ದಾನೆ, ಅವ್ನು ಕೂತ್ಕೊಂಡಿದ್ದಾನೆ. ತಿರ್ಗಾ ನೀನು ನೀನು ಬಾರೋ ನಾನು ನನ್ನ ಜೊತೆ ಅಂತಂದ. ತಿರ್ಗಾ ನೋಡಿ ಅಲ್ಲಿ ಅವನು ಹೋಗ್ತಾಯಿದ್ದಾನೆ. ಈ ಮಕ್ಕಳು ಸುಧಾರಿಸ್ದೊಳಗೆ ತಾಯಂದಿರಿಗೆ ತುಂಬಾ ಸುಖ ಸುಸ್ತಾಗುತ್ತೆ. ನಮ್ಮಯ್ಯ ಅಲ್ಲೇ ಇರಿ, ನೀವು ಹೇಳಿದ ಮಾತು ಕೇಳೋದಿಲ್ಲ ಅಂತೇಳಿ ಅದ್ರೊಳಗೆ ನಮ್ಮಯ್ಯ ಕೂಡಾಕಿದ್ರು. ಒಂದು ಒಂದು ಹತ್ತು ನಿಮಿಷನೇನ ಇದ್ರೇನೋ ಅಷ್ಟೇ, ತಿರ್ಗಾ ಬಿಚ್ಚಿಟ್ರು. ತಿರ್ಗಾ ಸಂಜೆ ಆಯ್ತಲ್ಲ, ಹಳ್ಳಿ ಕಡೆ ಸಂಜೆ ಮುಂಜೆ ದನ ಬರೋ ಹೊತ್ತು ಅಂತಾರಲ್ಲ, ಆ ಥರ ದನ ಕೂಡ ಒಳಗೆ ಕಟ್ಟಾಕಿದ್ರು. ನೋಡಿ, ಇವಾಗ ಸಿಗೋದೇ ಇಲ್ಲ. ಹಾಗೆಯೇ ಒಲೆ ಮೇಲೆ ಅಡುಗೆ ಮಾಡೋದು ಅಂತ ಹೇಳಿದ್ನಲ್ಲ, ಅಡುಗೆನೂ ಕೂಡ. Thank you for watching. ಸಿಗ್ತೀನಿ ನೆಕ್ಸ್ಟ್ ಇನ್ನೊಂದು ವ್ಲಾಗ್ನೊಂದಿಗೆ.